ಸಾಮಾನ್ಯವಾಗಿ ಕ್ಯಾನ್ಸರ್ ಅನ್ನೋದು ದೊಡ್ಡ ಮಹಾಮಾರಿ. ಎಲ್ಲರಿಗೂ ಈಗ ಕ್ಯಾನ್ಸರ್ ಆಲ್ಮೋಸ್ಟ್ ಮನುಷ್ಯರಿಗೆ ಅಂತ ಹೇಳಿದಾಗ ಸಾಮಾನ್ಯವಾಗಿ ಬರೋದಿದೆ. ಅದರಲ್ಲೂ ಕೂಡ ಸರ್ವಿಕಲ್ ಕ್ಯಾನ್ಸರ್, ಗರ್ಭಕೋಶ ಕಂಠ ಕ್ಯಾನ್ಸರ್ ಅನ್ನೋದು ಅದು ಮಹಿಳೆಯರಲ್ಲಿ ಹೆಚ್ಚಾಗಿ ಕಾಣಿಸ್ತಾ ಇದೆ. ಭಾರತದಲ್ಲೂ ಕೂಡ ಹೆಚ್ಚಿನ ಮಹಿಳೆಯರಲ್ಲಿ ಈ ಒಂದು ಗರ್ಭಕೋಶ ಕಂಠ ಕ್ಯಾನ್ಸರ್ ಕಾಣಿಸ್ಕೊಳ್ತಾ ಇದೆ. ಆದರೆ ಎಲ್ಲ ಕ್ಯಾನ್ಸರ್ಗಳಿಗೆ ಹೋಲಿಕೆ ಮಾಡಿದ್ರೆ ಇದಕ್ಕೊಂದು ಪ್ರಿವೆನ್ಷನ್ ಇದೆ, ಅದನ್ನು ನಿಯಂತ್ರಣ ಮಾಡ್ಬೋದು ಅಥವಾ ತಡೆಗಟ್ಟುವಂಥ ಕೆಲಸವನ್ನು ಮಾಡ್ಬೋದು. ಅದಕ್ಕೆ ಬೇಕಾದ ಲಸಿಕೆ ಕೂಡ ನೀಡಬಹುದು ಅಂತ. ಸೊ ಇವತ್ತು ಎಸ್ ಡಿ ಎಂ ಆಸ್ಪತ್ರೆಯಲ್ಲಿ ಇದಕ್ಕೆ ಸಂಬಂಧಪಟ್ಟ ಲಸಿಕೆಯ ಅಭಿಯಾನ ಮಾಡಿದ್ದಾರೆ, ವಿಶೇಷ ಡ್ರೈವ್. ಯಾಕಂತ ಹೇಳಿದ್ರೆ ಡಯಾಲಿಸಿಸ್ ಬಳಿಕ ಒಂದು ವಿಶೇಷ ಕಾರ್ಯಕ್ರಮವನ್ನ ಎಸ್ ಡಿ ಎಂ ಆಸ್ಪತ್ರೆ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಒಂದು ಕೈಗೊಂಡಿದೆ. ಸೊ ನಮ್ಮ ಜೊತೆಗೆ ಈ ಸರ್ವಿಕಲ್ ಕ್ಯಾನ್ಸರ್ ಬಗ್ಗೆ ಮಾತನಾಡಲಿಕ್ಕೆ ಈ ಆಸ್ಪತ್ರೆಯ ಸ್ತ್ರೀರೋಗ ತಜ್ಞೆಯಾಗಿರುವಂತಹ ಡಾಕ್ಟರ್ ಅನ್ವಿತಾ ಅವರಿದ್ದಾರೆ. ಕಾರ್ಯಕ್ರಮಕ್ಕೆ ಸ್ವಾಗತ. ಏನ್ ಆಕ್ಚುಲಿ ಈ ಗರ್ಭಕೋಶ ಕಂಠ ಕ್ಯಾನ್ಸರ್ ಹೇಳಿದ್ರೆ ಏನು ಅಥವಾ ಸರ್ವಿಕಲ್ ಕ್ಯಾನ್ಸರ್ ಹೇಳಿದ್ರೆ ಏನು ಅಂತ?
ಓಕೆ, ಸೊ ಗರ್ಭಕೋಶದಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಪಾರ್ಟ್ಸ್ ಮಾಡಿದಾಗ ಗರ್ಭಕೋಶದ ಕಂಠದ ಕ್ಯಾನ್ಸರ್ ನಮ್ದು ಈ ಸೊಸೈಟಿಯಲ್ಲಿ ಬಹಳ ಕಾಮನ್. ಸೊ ಗರ್ಭಕೋಶದ ಕ್ಯಾನ್ಸರ್ ಇನ್ನು ಹೊರಗಡೆ ದೇಶದಲ್ಲಿ ಒಬೆಸಿಟಿ ಇರುವ ಕಾರಣ ಅಲ್ಲಿ ಎಲ್ಲ ಅದು ಜಾಸ್ತಿ ಕ- ಆಗುವ ಚಾನ್ಸಸ್ ಇರ್ತದೆ. ಆದ್ರೆ ನಮ್ಮ ದೇಶದಲ್ಲಿ ಲೇಡೀಸ್ ಅಲ್ಲಿ ಸೆಕೆಂಡ್ ಹೈಯೆಸ್ಟ್ ಕ್ಯಾನ್ಸರ್ ಇರೋದು ಸರ್ವೈಕಲ್ ಕ್ಯಾನ್ಸರ್. ಸೊ ಹಾಗೆ ವರ್ಲ್ಡ್ ಅಲ್ಲಿ ನೋಡಿದ್ರೆ ನಮ್ಮ ಒಂದು ದೇಶ ಈ ಸರ್ವೈಕಲ್ ಕ್ಯಾನ್ಸರ್ ಅಲ್ಲಿ ಬಹಳ ಲೀಡಿಂಗ್ ಪೊಸಿಷನ್ ಅಲ್ಲಿ ಇದೆ. ಯಾಕೆಂದ್ರೆ ಹೆಚ್ ಪಿ ವಿ ಇನ್ಫೆಕ್ಷನ್, ಅದು ಹ್ಯೂಮನ್ ಪ್ಯಾಪಿಲೋಮಾ ವೈರಸ್ ಅಂತ ಹೇಳ್ತೀವಿ. ಅದು ಹಲವಾರು ನ- ಬಗೆ ಬಗೆಯ ಅಂತದ್ದು ವೈರಸ್ಗಳು ಇರ್ತದೆ. ಅದು ಒಂದು class of virus human papilloma ಅಂತ ಹೇಳ್ತೀವಿ. ಈ ವೈರಸ್ನ ಇನ್ಫೆಕ್ಷನ್ ಎಲ್ಲ ಮಹಿಳೆಯರಿಗೆ ಆಗುವ ಸಹಜ ಇದು. ಅದು ಒಂದು ಮೂವತ್ತು ವಯ ಇಪ್ಪತ್ತೊಂದು ವಯಸ್ಸಾದ್ಮೇಲೆ, ಆ, ಹೆಣ್ಮಕ್ಳು ಮದ್ವೆ ಆದ್ಮೇಲೆ ಇದು ಒಂದು ಕ್ಯಾನ್ಸರ್, ಇದು ಇನ್ಫೆಕ್ಷನ್ ಆಗುವ ಚಾನ್ಸಸ್ ತುಂಬಾ ಜಾಸ್ತಿನೇ ಇರ್ತದೆ. ಆದ್ರೆ ಅದು
ಅಂದ್ರೆ ಯಾವ ರೀತಿಯಾಗಿ ಅದು ಇನ್ಫೆಕ್ಷನ್ ಆಗುತ್ತೆ ಅಂತ?
ಅದು ಲೈಂಗಿಕ ಆ, ಸಂಬಂಧಗಳಿಂದ ಇನ್ಫೆಕ್ಷನ್ ಸ್ಪ್ರೆಡ್ ಆಗ್ತದೆ, ಇದು ಹ್ಯೂಮನ್ ಪ್ಯಾಪಿಲೋಮಾ ವೈರಸ್. ಸೊ ಇದು ಒಬ್ ಒಬ್ರೊಬ್ರದ್ದು ಇನ್ಫೆಕ್ಷನ್ ಆಗ್ತದೆ ಮತ್ತೆ ಅದು ಇನ್ಫೆಕ್ಷನ್ ಕಮ್ಮಿ ಆಗುವ ಚಾನ್ಸಸ್ ಇರ್ತದೆ. ಒಬ್ರೊಬ್ರಲ್ಲಿ ಈ ವೈರಸ್ ಹಾಗೆ ಇದ್ದು ಮುಂದೆ ಕ್ಯಾನ್ಸರ್ ಲಕ್ಷಣಗಳು ಬರುವ ಸಂಭವತೆ ಇರ್ತದೆ. ಸೊ ಹಲವಾರು ಕ್ಯಾನ್ಸರ್ಗಳನ್ನು ನಾವು ನೋಡಿದ್ರೆ ಈ ಒಂದು ಕ್ಯಾನ್ಸರ್ ಬಹಳ ತುಂಬಾ ಬೇಗ initial stages initial stages of cancer ಅಲ್ಲ, ಅದು ಕ್ಯಾನ್ಸರ್ ಆಗೋಕ್ಕಿಂತ ಮುಂಚಿನ ಸ್ಟೇಜ್ ಅಲ್ಲಿ ನಮ್ಗೆ ಕಂಡಿಡುವ ಒಂದು ಬಹಳ ಸಿಂಪಲ್ ಟೆಸ್ಟ್ ಇರ್ತದೆ, ಪ್ಯಾಪ್ಸ್ಮಿಯರ್ ಅಂತ ಟೆಸ್ಟ್. ಸೊ ಇದು ಮುಂಚೆ ಇದು ಬಹಳ ವರ್ಷದಿಂದ ನಡೀತಿದೆ ಪ್ಯಾಪ್ಸ್ಮಿಯರ್ ಟೆಸ್ಟ್. ಆದ್ರೆ ಇತ್ತೀಚೆಗೆ ಇದು ಹೆಚ್ ಪಿ ವಿ ವ್ಯಾಕ್ಸಿನ್ಸ್ ಬಂದ ಕಾರಣದಿಂದ ನಮ್ಗೆ prevention is better than cure ಅಂತ ಹೇಳ್ತೀವಿ. ಸೊ ಈ ಪ್ರಿವೆನ್ಷನ್ ನಾವು ಹೆಚ್ ಪಿ ವಿ ವ್ಯಾಕ್ಸಿನ್ ಇಂದ ಮಾಡಬಹುದು.
ಆ ರೀತಿ ಮಾಡ್ಬೋದು ಅಂತ ಹೇಳ್ಕೊಂಡು. ಸೊ ಈಗ ಇಂಡಿಯಾದಲ್ಲಿ ಹೋಲಿಕೆ ಮಾಡಿ ನೀವು ಹೇಳಿದ್ರೆ ಸೆಕೆಂಡ್ ಲಾರ್ಜೆಸ್ಟ್ ಜನಸಂಖ್ಯೆಯಲ್ಲಿ ಕಾಣಿಸ್ಕೊಳ್ತಾ ಇದೆ ಮಹಿಳೆಯರಲ್ಲಿ ಅಂತ. ಯಾವ ರೀತಿ ಅದು ಸ್ಟ್ಯಾಟಿಸ್ಟಿಕ್ಸ್ ಹೇಗೆ ಅಂತ?
ಸ್ಟ್ಯಾಟಿಸ್ಟಿಕ್ಸ್ ಹೇಗೆ ಅಂದ್ರೆ ಇದೆ, ಅದು ಯೂಶಲಿ ಅದು ಒಂದು ಮೂವತ್ತರಿಂದ ಐವತ್ತೈದು ವಯಸ್ಸಿನಲ್ಲಿ ವಿಮೆನ್ ಅಲ್ಲಿ ಜಾಸ್ತಿ. ಅವ್ರಿಗೆ ಆ, ತುಂಬಾ ಸಿಂಪ್ಟಮ್ಸ್ ಎಲ್ಲ ಬರ್ತದೆ ಇವರಿಗೆ. ಅದು ಸ್ಟ್ಯಾಟಿಸ್ಟಿಕ್ಸ್ ಒಂದು ಒನ್ ಲ್ಯಾಕ್ ಇಂದ ಅಬೌವ್ ಕೇಸಸ್ ನಿಮ್ಗೆ ತುಂಬಾ ಪ್ರತಿ ವರ್ಷ ಒಂದು ಕಂಡಿರ್ತದೆ ಇದು. ಅದು ಯೂಶಲಿ ತುಂಬಾ ಮುಂದಿನ ಸ್ಟೇಜ್ ಅಲ್ಲಿ ಕಂಡಿಡ್ತಾರೆ.
ಓಕೆ
because ಯಾಕೆಂದ್ರೆ ನಮ್ಮ ದೇಶದಲ್ಲಿ ಇನ್ನು ಪ್ಯಾಪ್ಸ್ಮಿಯರ್ ಒಂದು ಕಂಪಲ್ಸರಿ ಆಗಿ ಟೆಸ್ಟ್ ಮಾಡಿಲ್ಲ.
ಹ್ಮ್ ಹ್ಮ್
ಅದು ಬೇರೆ ವಿದೇಶಗಳಲ್ಲಿ ಕಂಪಲ್ಸರಿ ಸ್ಕ್ರೀನಿಂಗ್ ಅವ್ರಿಗೆ ಪ್ರೋಟೋಕಾಲ್ಸ್ ಇರ್ತದೆ.
ಹ್ಮ್ ಹ್ಮ್
ಮೂವತ್ತು ವಯಸ್ಸಾದ್ಮೇಲೆ ಪ್ರತಿ ಮೂರಿಂದ ಐದು ಐದು ವರ್ಷಗಳಿಗೆ ಅವ್ರಿಗೆ ಮೂರು ವರ್ಷ ಖಾಲಿ ಪ್ಯಾಪ್ಸ್ಮಿಯರ್ ಮಾಡಿದ್ರೆ, ಮತ್ತೊಂದು H P V D N A test ಅಂತ ಬರ್ತದೆ, ಅದು ಮಾಡಿದ್ರೆ, ಅದು ಮತ್ತೆ ಪ್ಯಾಪ್ಸ್ಮಿಯರ್ ಒಟ್ಟು ಮಾಡಿದ್ರೆ ಐದೈದು ವರ್ಷಕ್ಕೆ ಇದೊಂದು ಟೆಸ್ಟ್ ಇರ್ತದೆ.
ಓಕೆ
ಅದ್ರದ್ದು ಸ್ಕ್ರೀನಿಂಗ್ ಪ್ರೋಟೋಕಾಲ್ ಇದೆ. ಹೇಗೆ ವ್ಯಾಕ್ಸಿನ್ ಪ್ರೋಟೋಕಾಲ್ಸ್ ಇರ್ತದೆ ಹಾಗೆ ಒಂದು ಸ್ಕ್ರೀನಿಂಗ್ ಪ್ರೋಟೋಕಾಲ್ಸ್ ಇದೆ. ಅದು ನಾವು ಇನ್ನು ಇಲ್ಲಿ ನಮ್ಮ ದೇಶದಲ್ಲಿ ಆಗ್ತಾ ಇಲ್ಲ. ಆದ್ರೆ ಆ, ಏನಂದ್ರೆ ಹೆಚ್ಚಾಗಿ ಈ ಒಂಬತ್ತು ವರ್ಷ ಆದ್ಮೇಲೆ ಹೆಣ್ಮಕ್ಳು ಈಗ ಇದು ವ್ಯಾಕ್ಸಿನ್ ಇದ್ದ ಕಾರಣ ಅದು ವ್ಯಾಕ್ಸಿನ್ ಪಡೆದುಕೊಳ್ಳೋದು ತುಂಬಾ ಪ್ರಿ- ಹೌದು, ಒಳ್ಳೇದು, plus prevention.
ಒಳ್ಳೇದು ಅಂತ ಪ್ರಿವೆನ್ಷನ್ ಹೌದು
Even the women who have post thirty to forty five years of the age, ಅವ್ರಿಗೆ ವ್ಯಾಕ್ಸಿನ್ ತಗೊಂಡ್ರೆ ಅವ್ರಿಗೆ ಇನ್ಫೆಕ್ಷನ್ ಆಗಿದ್ರೆ ಸೊ ಅದು ಮುಂದೆ ಹೋಗಿ ಕಾಯಿಲೆ ಬರುವ ಸಂಭವತೆಗಳು ಕಮ್ಮಿ ಇರ್ತದೆ.
ಕಮ್ಮಿ ಆಗುತ್ತೆ.
ಅದಕ್ಕೆ ಈಗ ಅದು ನ್ಯೂ ಪ್ರೋಟೋಕಾಲ್ ಏನ್ ಹೇಳ್ತದೆ ಅಂತ, ಆ ಲೇಡೀಸ್ ತರ್ಟಿ ಇಯರ್ಸ್ ಆದ್ಮೇಲೆನೂ ಅದು ವ್ಯಾಕ್ಸಿನ್ ತಗೊಳ್ಬಹುದು.
ಓಕೆ, ಈ ಸರ್ವೈಕಲ್ ಕ್ಯಾನ್ಸರ್ನ ಸಿಂಪ್ಟಮ್ಸ್ಗಳೇನು ಅಥವಾ ಯಾವ ರೀತಿ ಅದು ಡ್ಯಾಮೇಜ್ ಮಾಡುತ್ತೆ ಬಾಡಿಗೆ, ಹ್ಯೂಮನ್ ಬಾಡಿಗೆ?
ಓಕೆ, ಸೊ ಅವ್ರದ್ದು ಸಿಂಪ್ಟಮ್ಸ್ ಏನಂದ್ರೆ ಆ, ಜಾಸ್ತಿಯಾಗಿ ವೈಟ್ ಡಿಸ್ಚಾರ್ಜ್ ಹೋಗೋದು, ಆ, ಬಿಳಿ ಮುಟ್ಟು ಕಂಡು ಬರೋದು ವಿಮೆನ್ಗೆ, ಮತ್ತೆ ಅದ್ರ ಜೊತೆ ಬ್ಲೀಡಿಂಗ್ ಸಹ ಹೋಗೋದು, ಮತ್ತೆ ಒಮ್ಮೆ ಆ, ಮುಟ್ಟು ಬಂದಾಗಿರುತ್ತೆ ಲೇಡೀಸ್ಗೆ, ಮುಟ್ಟು ಬಂದಾದ ಮೇಲೆ ಅವರಿಗೆ ವಾಪಸ್ ಮುಟ್ಟು ಚಾಲಾಗೋದು, ಅದ್ರ ಜೊತೆ ತುಂಬಾ ಅವ್ರಿಗೆ ಬಿಳಿ ಮುಟ್ಟು ಹೋಗೋದು, ಇದೆಲ್ಲ ಅವ್ರದ್ದು ಕಾಮನ್ ಸಿಂಪ್ಟಮ್ಸ್ ಇರ್ತದೆ.
ಹ್ಮ್ ಓಕೆ, ಈಗ ಕಾಮನ್ ಆಗಿ ಪ್ರಿವೆನ್ಷನ್ ಆಗಿ ಇಂಜೆಕ್ಷನ್ ಅಥವಾ ಈ ವ್ಯಾಕ್ಸಿನೇಷನ್ ತಗೊಂಡ್ರೆ ಆ, ಯಾವ ರೀತಿಯಾಗಿ ಅವರಿಗೆ ಹೆಲ್ಪ್ಫುಲ್ ಆಗುತ್ತೆ ಅಂತ?
ಅದೇ ಈಗ ಮೋಸ್ಟ್ಲಿ ವ್ಯಾಕ್ಸಿನ್ ತುಂಬಾ ಜನ ಈಗ ಅದು ಸ್ಟಾರ್ಟ್ ಆಗಿದೆ ತುಂಬಾ ಜನ ತಗೊಂಡಿರೋದಿಲ್ಲ.
ಹ್ಮ್
ಸೊ ನಂದು ವಿನಂತಿ ಏನಂದ್ರೆ, ಎಲ್ಲ ಹೆಣ್ಮಕ್ಳು ಮೂವತ್ತಿನ ವಯಸ್ಸು ಆದ್ಮೇಲೆ ಬಂದು ನಿಮ್ದು ಗೈನಕಾಲಜಿಸ್ಟ್ ನ ಭೇಟಿಯಾಗಿ ಪ್ಯಾಪ್ಸ್ಮಿಯರ್ ಟೆಸ್ಟ್ ಮಾಡ್ಕೊಳ್ಳಿ. ಸೊ ಪ್ಯಾಪ್ಸ್ಮಿಯರ್ ಟೆಸ್ಟ್ ಅದು ಎವ್ರಿ ತ್ರೀ ಇಯರ್ಸ್ ವ್ಯಾಲಿಡೇಟ್ ಇರ್ತದೆ. ಅದ್ರ ಜೊತೆ ನಾವು H P V D N A cert ಕಳ್ಸಿವಿ. ಅದು ಮಾಡೋದಾದ್ರೆ every five years, sixty five years ಇಂದ. ಸೊ ಮೂವತ್ತಿನ ವಯಸ್ಸಿನ ಎಲ್ಲ ಹೆಣ್ಮಕ್ಳು ಒಂದ್ಸಲ ಆದ್ರೂ ಬಂದು ನಿಮ್ದು ಗೈನಕಾಲಜಿಸ್ಟ್ನ ಭೇಟಿಯಾಗಿ ಪ್ಯಾಪ್ಸ್ಮಿಯರ್ ಟೆಸ್ಟ್ ಮಾಡ್ಕೊಳ್ಳಿ. ಅಂದ್ರೆ ಯಾಕೆಂದ್ರೆ ಅದರಲ್ಲಿ ಮುಂದೆ ಹೋಗಿ ಏನಾದ್ರೂ ಚೇಂಜಸ್ ಬರುವ ಲಕ್ಷಣಗಳಿದ್ರೆ ಅದು ಬಹಳ ಬೇಗ ಕಂಡುಹಿಡಿಬಹುದು ನಮ್ಗೆ.
ಓಕೆ
ಸೊ ಹಾಗೇನಾದ್ರೂ ಇದ್ರೆ, ಇನ್ಫ್ಯಾಕ್ಟ್ ಇನಿಷಿಯಲಿ ಖಾಲಿ ಅದು ಹೈ ಗ್ರೇಡ್ ಆಫ್ ಇನ್ಫೆಕ್ಷನ್ ಆಗಿದ್ರೆ ಆಂಟಿಬಯೋಟಿಕ್ಸ್ ಅಲ್ಲಿ ಕ್ಯೂರ್ ಮಾಡ್ಬೋದು.
ಕ್ಯೂರ್ ಮಾಡ್ಬೋದು.
ಎಸ್, ಸೊ ಈಗ ಮತ್ತೆ ಸ್ವಲ್ಪ ಹೀಗೆ ಕಾರಣಗಳಿದ್ರೆ ನಾವು ಪದೇ ಪದೇ ಫಾಲೋ ಅಪ್ ಮಾಡಿ ಅದನ್ನ ಬೇಗ ನಮ್ಗೆ ಕಂಡಿಡುವ ಚಾನ್ಸಸ್ ಇರ್ತದೆ.
ಹ್ಮ್ ಓಕೆ
ಓಕೆ, ಸೊ ಗರ್ಭಕೋಶ ಅದಕ್ಕೆ ಹಲವಾರು ಟ್ರೀಟ್ಮೆಂಟ್ಸ್ ಆಪ್ಷನ್ಸ್ ಇರ್ತದೆ. ಅದರಲ್ಲಿ ಆಪರೇಷನ್ ಇದೆ, ಇಲ್ಲಾಂದ್ರೆ ಆಂಟಿಬಯೋಟಿಕ್, ತುಂಬಾ ಟೈಪ್ the treatment ಇದೆ.
ಹೌದು
ಸೊ ನಮ್ಗೆ ಎಷ್ಟು ಬೇಗ ಆಗುತ್ತೆ ಅಷ್ಟು ಬಹಳ ಅರ್ಲಿ ಸ್ಟೇಜ್ ಅಲ್ಲಿ ಕಂಡುಹಿಡಬಹುದು. ಸೊ ಅದು ಮತ್ತೆ ಪ್ಯಾಪ್ಸ್ಮಿಯರ್ ಏನು ದೊಡ್ಡ ಟೆಸ್ಟ್ ಪ್ರೊಸೀಜರ್ ಅಲ್ಲ.
ಹ್ಮ್
ಅದಕ್ಕೆ ಸೂಜಿ ಸಹ ಮಾಡ್ಲಿಕ್ಕೆ, ನಮ್ದು ಬ್ಲಡ್ ಟೆಸ್ಟ್ ಆದ್ರೆ ಪ್ರಿಕ್ ಮಾಡಿ ಬ್ಲಡ್ ಎಲ್ಲ ತೆಗಿಬೇಕು ಎಂತ ಇಲ್ಲ ಇದು.
ಹೌದು.
ಇದೊಂದು ಜಸ್ಟ್ ತುಂಬಾ ಸಣ್ಣ procedure, O P D basis procedure, five ಮಿನಿಟ್ಸ್ಗಿಂತ ಒಳಗಡೆ ಆಗುತ್ತೆ.
ಓಕೆ
ಬಹಳ ಸಿಂಪಲ್ ಟೆಸ್ಟ್ ಇದೆ ಇದು, ಪೇನ್ಫುಲ್ ಇಲ್ಲ, ಏನಿಲ್ಲ.
ಓಕೆ ಓಕೆ
ಮತ್ತೆ ಆದ್ರೆ ಅದರದ್ದು ಇಂಪಾರ್ಟೆನ್ಸ್ ತುಂಬಾ ಜಾಸ್ತಿನೇ ಇದೆ. ಅಷ್ಟು ಸಿಂಪಲ್ ಟೆಸ್ಟ್ ಇದು. ಅದ್ರಲ್ಲಿ ನಮ್ಗೆ ಇಷ್ಟು ಒಂದು ದೊಡ್ಡ ಕಾಯಿಲೆಗಳನ್ನ ಕಾಯಿಲೆಯನ್ನು ನಾವು ಪ್ರಿವೆಂಟ್ ಮಾಡ್ಬೇಕಿದ್ರೆ ಆ ಟೆಸ್ಟ್ ಬಹಳ ಸಿಗ್ನಿಫಿಕೆಂಟ್ ಇದೆ ಎವ್ರಿ ವಿಮೆನ್ ಅಲ್ಲಿ.
ಓಕೆ ಮತ್ತೆ ವ್ಯಾಕ್ಸಿನೇಷನ್ ಬಗ್ಗೆ ಮಾತಾಡೋದಾದ್ರೆ ಕಾಮನ್ ಆಗಿ ಹೇಗೆ ತಗೋಬೇಕು? ಏಜ್ಗೆ ಸಂಬಂಧಪಟ್ಟ ಒನ್ ಟೈಮ್, ಸೆಕೆಂಡ್ two times ತಗೋಬೇಕಾ?
ಹಾ, ಸೊ ಇದರಲ್ಲಿ ಟೂ ಡಿಫ್ರೆಂಟ್ ಪ್ರೋಟೋಕಾಲ್ಸ್ ಇದೆ. ನಾನು ಹೇಳಿದ ಪ್ರಕಾರ ಸ- ಸಣ್ಣ ಹುಡುಗಿಯರಿಗೆ ಇನ್ಫೆಕ್ಷನ್ ಇನ್ನೂ ಬಂದಿರುವುದಿಲ್ಲ. ಸೊ ನೈನ್ ಟು ಫೋರ್ಟೀನ್ ಇರುವ ಏಜ್ ಗರ್ಲ್ಸ್ಗೆ ಟೂ ಡೋಸಸ್ ಅಷ್ಟೇ ಇರ್ತದೆ. ಅದು ಒನ್ ಫಸ್ಟ್ ಡೋಸ್ ಕೊಟ್ಟಾದ್ಮೇಲೆ ಆರು ತಿಂಗಳು ಬಿಟ್ಟು ಇನ್ನೊಂದು ಡೋಸ್ ಇರ್ತದೆ. ಸೊ ಟೂ ಡೋಸಸ್ ಇರ್ತದೆ. ಆದ್ರೆ ಫೋರ್ಟೀನ್ ಇಯರ್ಸ್ ಆದ್ಮೇಲೆ ಇರುವ ಹೆಣ್ಮಕ್ಳಿಗೆ ಫೋರ್ಟೀನ್ ಟು ಫಾರ್ಟಿ ಫೈವ್ ತನಕ ಅಷ್ಟು ನಮ್ಗೆ ಇದು ಇದೆ, ಫಾರ್ಟಿ ಫೈವ್ ಏಜ್ ತನಕ ತಗೊಳ್ಬಹುದು. ಅವರಿಗೆ ತ್ರೀ ಡೋಸಸ್ ಇರ್ತದೆ. ಒಂದು ಫಸ್ಟ್ ಡೋಸ್ ತಗೊಳ್ತಾರೆ, ಫಸ್ಟ್ ಡೋಸ್ ತಗೊಂಡಾದ್ಮೇಲೆ ಒಂದ್ ತಿಂಗಳಾದ್ಮೇಲೆ ಇನ್ನೊಂದು ಸೆಕೆಂಡ್ ಡೋಸ್ ತಗೊಳ್ತಾರೆ. ಫಸ್ಟ್ ಡೋಸ್ಗಿಂತ ಒಂದ್ ತಿಂಗಳು ಗ್ಯಾಪ್, ಮತ್ತೆ ಫಸ್ಟ್ ಡೋಸ್ಗಿಂತ ಆರ್ ತಿಂಗಳು ಗ್ಯಾಪ್ ಅಲ್ಲಿ ಥರ್ಡ್ ಡೋಸ್ ತಗೊಳ್ತಾರೆ. ಸೊ ತ್ರೀ ಡೋಸಸ್ ಟೋಟಲ್ ಇರ್ತದೆ.
ಓಕೆ
ಇದು ಇಂಟ್ರಾಮಸ್ಕ್ಯುಲರ್ ಇಂಜೆಕ್ಷನ್ ಕೊಡ್ತೀವಿ ನಾವು ವ್ಯಾಕ್ಸಿನ್.
ಓಕೆ ತ್ರೀ ಡೋಸ್
ಇದು ತ್ರೀ ಡೋಸಸ್ ಮತ್ತೆ ಟೂ ಡೋಸಸ್. ಸೊ ಅವರು ಯಾವ್ದು ಏಜ್ಗೆ ಬಿಲಾಂಗ್ ಆಗ್ತಾರೆ ಆ ಏಜ್ ಪ್ರಕಾರ.
ಅದರ ಮೇಲೆ ಡಿಪೆಂಡ್ ಆಗಿ ಮಾಡ್ತಾರೆ.
ಎಸ್
ಸೊ ನೀವು ಈಗಾಗಲೇ ಹೇಳಿದ್ರೆ ವ್ಯಾಕ್ಸಿನೇಷನ್ ಮತ್ತೆ ಪ್ಯಾಪ್ಸ್ಮಿಯರ್ ಟೆಸ್ಟ್ ಬಗ್ಗೆ. ಸೊ ಎಂಟೈರ್ಲಿ ಡಿಫ್ರೆಂಟ್ ವ್ಯಾಕ್ಸಿನೇಷನ್ ನೀವು ಚೈಲ್ಡ್ಹುಡ್ ಇಂದ ಸ್ಟಾರ್ಟ್ ಆದ್ರೆ ಮತ್ತೆ ಮತ್ತೆ ಈಗ ಎಲ್ಲಾದ್ರೂ ಟೆಸ್ಟ್ ಮಾಡಬೇಕು ಅಂತ ಇದ್ರೆ ಇಲ್ಲಿ ಈ ರೀತಿ ಫೆಸಿಲಿಟೀಸ್ ಇದೆಯಾ ಎಸ್ ಡಿ ಎಂ ಹಾಸ್ಪಿಟಲ್ ಅಲ್ಲಿ?
ಎಸ್ ಹಾ, ಸೊ ಪ್ಯಾಪ್ಸ್ಮಿಯರ್ ನಾವು ಯಾವಾಗಿಂದ ಹೇಳುದಂದ್ರೆ ಮೂವತ್ತು ವಯಸ್ಸು ಆದ್ಮೇಲೆಯಿಂದ Pap smear is a must screening test ಅಂತ ಹೇಳ್ತೀವಿ. ಸೊ ಎಲ್ಲ ಲೇಡೀಸ್ ತರ್ಟಿ ಇಯರ್ಸ್ ಆದ್ಮೇಲೆ ಅವ್ರಿಗೆ ಒಮ್ಮೆ ಬಂದು ಇಲ್ಲಿ ನಮ್ದು ಸ್ತ್ರೀ ರೋಗ ಡಿಪಾರ್ಟ್ಮೆಂಟ್ ಅಲ್ಲಿ ನಾವು ಪ್ಯಾಪ್ಸ್ಮಿಯರ್ ಟೆಸ್ಟ್ ಮಾಡ್ತೀವಿ. ಇದು ಅವ್ರದ್ದು ಒಂದು O P D procedure, procedure ಅಲ್ಲ, just O P D test ಇರುತ್ತೆ. ಅವ್ರದ್ದು ಒನ್ ಆರ್ ಟೂ ಡೇಸ್ ಅಲ್ಲಿ ರಿಸಲ್ಟ್ಸ್ ಬರ್ತದೆ. Plus it will be valid for next three years ಅವ್ರಿಗೆ. ಮತ್ತೆ they can repeat the test after three years.
Okay ಇದು Saturday.
So ನಮ್ದು ಮಂಡೇ ಟು ಸ್ಯಾಟರ್ಡೆ ಸ್ತ್ರೀ ರೋಗ department O P D open ಇರ್ತದೆ.
ಓಕೆ
ಅವ್ರಿಗೆ ಬಂದು ಅದು ಲಭ್ಯವನ್ನು ಪಡೆಯಬಹುದು.
ಓಕೆ ಈ ಸರ್ವೈಕಲ್ ಕ್ಯಾನ್ಸರ್ ಈ ವ್ಯಾಕ್ಸಿನೇಷನ್ ಏನಿದೆ ಇತ್ತೀಚೆಗೆ ಸ್ವಲ್ಪ ಚರ್ಚೆಗೆ ಬಂದಿರೋದು ಮತ್ತೆ ಅದ್ರ ಬಗ್ಗೆ ಅರಿವು ಇರೋದು. ಸೊ ಬೇರೆ ಬೇರೆ ಸ್ಕೂಲ್ಗಳಿಗೆ ಹೋಗಿ ಅಥವಾ ಬೇರೆ ಬೇರೆ ಕಾಲೇಜ್ಗಳಿಗೆ ಹೋಗಿ ಅವರಿಗೆ ಅರಿವು ಮೂಡಿಸುವಂತ ಕೆಲಸ ಏನಾದ್ರು ಮಾಡ್ ಮಾಡುವಂತ ಪ್ಲಾನ್ ಇದೆಯಾ?
ಅದೇ ನಾವು ಯಾವ್ದಾದ್ರು ಕ್ಯಾಂಪ್ಗೆಲ್ಲಾದ್ರೂ ಹೋದ್ರೆ ನಮ್ದು ಫಸ್ಟ್ ಟಾಪಿಕ್ ಇದು, because ಸ್ತ್ರೀ ರೋಗದಲ್ಲಿ ನಾವು ಇದು ತುಂಬಾ ಅಡ್ವಾನ್ಸ್ಡ್ ಸ್ಟೇಜಸ್ ಅಲ್ಲಿ ನಾವು ನೋಡಿದ್ದೀವಿ ಇದು ಡಿಸೀಸ್ನ. ಸೊ ನಾವು ಎಷ್ಟಾಗುತ್ತೆ ಅಷ್ಟು ಪ್ರಿವೆನ್ಷನ್ ಬಗ್ಗೆ ನಾವು ಫಸ್ಟ್ ಮಾತಾಡ್ತೀವಿ. ಅದಕ್ಕೆ ನಮ್ದು ಆಸ್ಪತ್ರೆ ಈಗ ಇವತ್ತು ಇಲ್ಲಿ ವ್ಯಾಕ್ಸಿನ್ ಲಸಿಕೆಯನ್ನ ಪಡೆಯುವ ಸ ಪ್ರೋಗ್ರಾಮ್ ನಡೆಸಿದ್ದಾರೆ. ಸೊ ಅದನ್ನ ಮುಂದೆ ಹೋಗಿ ನಾವು ಎಷ್ಟಾಗುತ್ತೆ ಅಷ್ಟು ಪ್ರಿವೆನ್ಷನ್ ಬಗ್ಗೆ ಮಾತಾಡ್ತೀವಿ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U PLUS TV. ಇದು ಹೊಸತನದ ಸಂಕಲನ.
S D M multi speciality hospital Ujire. ಇನ್ನೂರು ಹಾಸಿಗೆಗಳಿರುವ ಒಳರೋಗಿ ವಿಭಾಗದಲ್ಲಿ ರೋಗಿಗಳ ಬೇಡಿಕೆಗೆ ಅನುಗುಣವಾಗಿ ನೂರು ಹಾಸಿಗೆಗಳ ಜನರಲ್ ವಾರ್ಡ್, ಮೂವತ್ತೆಂಟು ಸೆಮಿ ಸ್ಪೆಷಲ್ ವಾರ್ಡ್, ನಲವತ್ತೊಂದು ಸ್ಪೆಷಲ್ ರೂಮ್ಸ್, ಎರಡು ಡಿಲಕ್ಸ್ ವಾರ್ಡ್, ಒಂಬತ್ತು ಹಾಸಿಗೆಗಳಿರುವ ಐಸಿಯು ಹಾಗೂ ಹತ್ತು ಡೇ ಕೇರ್ ಬೆಡ್ಗಳು ಲಭ್ಯವಿದೆ. ವೈಯಕ್ತಿಕ ಅನುಭೂತಿ ಶುಶ್ರೂಷೆ ಮತ್ತು ಕಡಿಮೆ ಅಡ್ಡ ಸೋಂಕಿನೊಂದಿಗೆ ಸುಸಜ್ಜಿತ ಕೇಂದ್ರ. ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಉಜಿರೆ. ಸಂಪರ್ಕಿಸಿ zero eight two five six two nine five six double one ಅಥವಾ zero eight two five six two nine five six one six ಅಥವಾ double seven six zero three nine seven eight seven eight.